ಈಚೆ ಕಡೆ ಬಾ, ಮೊಬೈಲ್ ಹಿಡ್ಕೊ. ನಮಸ್ಕಾರ ರೈತ ಬಂಧುವರೇ.
ನಮಸ್ಕಾರ.
ನಾನು ಗುರುರಾಜ್ ಅಂತ ರೆಕ್ಸ್ ಕ್ರಾಪ್ ಸೈನ್ಸ್ ಕಂಪನಿಯ ಪ್ರತಿನಿಧಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವರು ನಮ್ಮ ರೈತರು. ಕೊಟ್ಲಿಗೆ ಗ್ರಾಮದಲ್ಲಿದ್ದೇವೆ ನಾವು ಇಲ್ಲಿ. ಅವರ ಪರಿಚಯವನ್ನು, ಅವರ ಹೆಸರು, ಮೊಬೈಲ್ ನಂಬರು, ಊರು ಸ್ವಲ್ಪದ್ರಲ್ಲಿ ಅವ್ರು ತಿಳಿಸ್ಕೊಡ್ತಾರೆ. ನಮಸ್ಕಾರ ಅಣ್ಣ.
ಹ್ಞೂ ಹ್ಞೂ ಹೆಸರು ರೀ ಸಿದ್ದಪ್ಪ ಶಿವರಾಯ ಗುಪ್ಪಿ ರೀ.
ಹಾಂ ರೀ.
ಕೊಟ್ಟಲಗಿರಿ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ ರೀ.
ಹಾಂ ರೀ.
Mobile number 9164923061 mobile number.
ಈಗ ದಾಳಿಂಬ್ರಿ ಸೈಜ್ ಸಲುವಾಗಿ ಮತ್ತು ರೂಟ್ ಸಲುವಾಗಿ, ವೈಟ್ ರೂಟ್ ಸಲುವಾಗಿ, ಬಿಳಿ ಬೇರಿನ ಸಲುವಾಗಿ ಮತ್ತು ಕಲರ್ ಸೈಜ್ ಸಲುವಾಗಿ ಏನೇನು ವಾಪರಸಿರಿ?
ಇದ್ರಿ ನಾವು 0 60 20 ರೀ.
20 ಅದ್ರ ಜೋಡಿ ಏನೈತಿ?
ಅದು ಕೂಡ ಪೈಲ್ವಾನ್ ಟಾನಿಕ್ ರೀ. ಈ ಡ್ರಿಪ್ನ್ಯಾಗ ರೀ.
ಡ್ರಿಪ್ನಾಗ ಕೊಟ್ರಿ? ಹ್ಞೂ.
ಅಂತ.
ಹೆಂಗಿದ್ರು ಮೊದಲು ಕಾಯಿ ಹೆಂಗಿದ್ರು ನಿಮ್ಮ?
ಮೊದಲು ಹಸಿರು ಇದ್ರು ಕಾಯಿ ರೀ.
ಹಾಂ.
ಈಗಿಂದ್ರೆ ಈಗ ಪೂರ್ಣ ಹಸಿರು ಇತ್ತು ರೀ.
ಹಾಂ ರೀ.
ಅದು ಕೂಡ ಕಲರ್ ಬಂತು ರೀ ಇದು ಪೂರ್ಣ.
ಸೈಜಿಂಗ್ ಸೈಜಿಂಗ್ ಗಿಡದೊಳಗೆ ಕಾಯಿ ಸಂಖ್ಯೆ ಭಾಳ.
ಸೈಜಿಂಗು ಹೆಚ್ಚಾಗೈತೆ ರೀ. ಭಾಳ ಐತ್ರಿ. ಅದು ಲೋಡ್ ಇತ್ತು ರೀ.
ಹ್ಞೂ.
ಲೋಡ್ ಇದ್ದಕ್ಕಾಗಿ ಸೈಜಿಂಗ್ ಬರೋದಕ್ಕಾಗಿ ಇದನ್ನು ಮಾಡಿದೇವೆ ರೀ.
ಏನು ಗಿಡದಾಗ ಕಾಯಿ ಹೆಚ್ಚಿತ್ತೇನು ತಪ್ಪಲು ಹೆಚ್ಚಿತ್ತು ರೀ?
ಕಾಯಿ ಹೆಚ್ಚೈತೆ ರೀ. ಅದ್ರ ತಪ್ಪಲನ್ನ ಇದ್ದಿದ್ದಿಲ್ಲ ರೀ ಒಟ್ಟು.
ಹಾಂ. ಚಿಗುರ ಏನು ಇತ್ತೇನು ರೀ?
ಚಿಗರು ಇಲ್ರಿ, ಇದು ಎಲ್ಲ ಹಿಂಗೆ ಬಂದ್ ಆಗಿಬಿಟ್ಟೈತೆ ರೀ. ಆದ್ರೆ ಚಿಗರು ಈಗ ಚಾಲು ಆಗೈತೆ ನೋಡ್ರಿ ಅದು ಅದ ಗಿಡಕ್ಕೆ ರೀ.
ಹಾಂ ರೀ. ಚಿಗುರ ಇಲ್ಲಿ ತೋರ್ಸಪ್ಪು.
ಇದನ್ನು ಈಗ ಇದನ್ನು ಇದನ್ನು ಬಿಡೋಣ ಚಿಗರು.
ಚಿಗುರು ನೋಡ್ರಿ ಇಲ್ಲಿ. ಇದು ರೆಕ್ಸ್ವರ್ಲ್ಡ್ ಬಿಟ್ಟಾರ.
ಹಾಂ.
ರೆಕ್ಸ್ವರ್ಲ್ಡ್ ಬಿಟ್ಟ ಮ್ಯಾಗ ಏನೋ ಒಂದು ಚೂರು ಚಿಗುರು ಇರ್ತಿತ್ತಲ್ಲ. ಬಿಟ್ಟ ಮ್ಯಾಗ ಇದನ್ನ ರೆಕ್ಸ್ವರ್ಲ್ಡ್ ಬಿಟ್ಟ ಮ್ಯಾಗ,
ಹಾಂ, ಇದನ್ನು ಬಿಟ್ಟೇನಿ.
ಇದನ್ನ ರೆಕ್ಸ್ವರ್ಲ್ಡ್ ಬಿಟ್ಟ ಮ್ಯಾಗ ಈ ರೀತಿ ಚಿಗುರು ಬಂದೈತಿ.
ಫುಲ್, ಹಾಂ, ಚಿಗರು ಫುಲ್ ಬಂದೈತೆ ರೀ.
ಹಾಂ, ಗಿಡದೊಳಗೆ ಕಾಯಿ ಸಂಖ್ಯೆನೇ ಹೆಚ್ಚಿರೋದ್ರಿಂದ ಚಿಗುರು ಇದ್ದಿತ್ತಲ್ಲ, ಏನೂ ಇಲ್ಲ.
ಸೈಜು ಆಗೈತೆ ರೀ.
ಇದನ್ನು ಬಿಟ್ಟ ಮ್ಯಾಗ 8-10 ದಿವಸದೊಳಗೆ ಚಿಗುರು ಬಂದೈತಿ.
ಹಾಂ, ಚಿಗರು ಬಂದೈತೆ. ಹಾಂ.
ಚಿಗುರು ಬಂದ ಮ್ಯಾಲೆ ಇದು ಕಾಯಿದ ಸೈಜು ಆಯಿತು, ಮತ್ತು ಇವ್ರು ಕೊಟ್ಟಿದ್ದ ನೆಲಕ್ಕೆ ಕೊಟ್ಟಿದ್ದ ಗೊಬ್ಬರ ಅಪ್ಟೇಕ್ ಮಾಡಿ ಗಿಡಕ್ಕೆ ಸಾಗಿಸೋದು ಆಯಿತು, ಎಲ್ಲನೂ ಕೆಲಸ ಮಾಡೈತಿ.
ಹ್ಞೂ, ಕಲರು ಬಂದೈತೆ. ಹಾಂ. ಹ್ಞೂ, ಮಾಡೈತೆ ರೀ.
ಇದರ ಟೋಟಲ್ ಅನುಭವ ಏನೇನು ಆಗೈತಿ ಅನ್ನೋದ್ರ ಬದಲು ಅವರು ಇನ್ನೊಂದು ಸ್ವಲ್ಪ ಅವ್ರ ಜೊತೆ ಅನುಭವ ಹಂಚ್ಕೊಳ್ಳೋಣತ್ತ.
ಹ್ಞೂ, ಹಾಂ ಹಾಂ.
ಹೇಳ್ರಿ ಅಣ್ಣ.
ಇದು ರೀ ತೆಳಗೆ ಬಿಟ್ಟು ಬಳಕ ರೀ ಬೇರೆ ಬಿಳಿ ಬೇರೆ ವರ್ಕ್ ಚಾಲೂ ಆಗತ್ತೆ ರೀ.
ಹಾಂ ರೀ.
ಫುಲ್ ಸ್ಪೀಡ್ ಆತಾವ ರೀ ಬೇರೆ.
ನೀವು ಕೆದ್ರ ನೋಡಿರಿ.
ಹಾಂ, ನೋಡಿದ್ದೇವಲ್ಲ ರೀ.
ಹ್ಞೂ.
ತೆಳಗೆ ಬೇರೆ ತೆಳಗೆ ಬಿಳಿ ಬೇರೆ ಬರ್ತಾವೆ ರೀ ಸಣ್ಣ ಅಂತಾವೆ.
ಬಿಳಿ ಬೇರೆ ಬಂದಾವ. ಮೊದಲು ಬೇರೆ ಇದ್ವನ್ರಿ?
ಏ ಇಲ್ಲ ರೀ, ಸ್ಟಾಪ್ ಆಗೈತೆ ರೀ ಎಲ್ಲ.
ಹಾಂ.
ಬೇರೆನ ಸ್ಟಾಪ್ ಆಗಿ ತಪ್ಪಲು ಬೀಳತೈತೆ ರೀ.
ಹ್ಞೂ.
ಇದನ್ನು ಬಿಡೋಣ ಇದನ್ನು ಬಂದೈತೆ ರೀ. ಬೇರೆ ಬಂದವ್ರಿ, ಬಿಳಿ ಬೇರೆ ಬಂದವ್ರಿ.
ಬೇರು ಬಂದೈತಿ, ಆಮೇಲೆ ಕಾಯಿನೂ ಸೈಜಿಂಗ್ ಆಗೈತಿ.
ಕಾಯಿನ ಸೈಜ್ ಆಗೈತೆ ರೀ, ಕಲರು ಬಂದೈತೆ ರೀ.
ಹಾಂ ರೀ. ಹ್ಞೂ. ಪೈಲ್ವಾನ್ ಯೂಸ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಏನೇನು ಆಗೈತೆ ರೀ?
ಹಾಂ, ಬೆನಿಫಿಟ್ ಅಂದ್ರೆ ರೀ ಕಲರ್ ಬರ್ತೈತೆ ರೀ.
ಹ್ಞೂ.
ಕಾಯಿ ಮೆತ್ತಗೆ ಮಾಡ್ತೈತೆ ರೀ.
ಹಾಂ.
ಆದ್ರೆ ಕಾಯಿ ಹಿಗ್ಗಿಸ್ತೈತೆ ರೀ.
ಸೈಜಿಂಗ್ ಆತದ ಕಾಯಿ.
ಹಾಂ, ಸೈಜಿಂಗ್ ರೀ. ಇದು ಪೈಲ್ವಾನ್ ರೀ ಮತ್ತು ಇದು ಜಿ ಬಿ ರೀ.
ಹ್ಞೂ. GB.
ಹಾಂ, ಒಮಿಗಾ ರೀ.
ಹಾಂ.
ಇದನ್ನ ಎರಡು ಕೂಡಿ ಮ್ಯಾಲೆ ಸ್ಪ್ರೇ ಮಾಡೈತೆ ರೀ.
ಸ್ಪ್ರೇನು ತೊಗೊಂಡ್ರಿ, ಅದನ್ನು ತೆಳಗ
ಹ್ಞೂ. ತೆಳಗು ಅರ್ಧ ಲೀಟ್ರ್ 10 ಕಿಲೋ.
0 60 20ರ ಜೋಡಿ ತೆಳಗೂ ಬಿಟ್ರಿ.
ಹಾಂ, ತೆಳಗೆ 1 ಲೀಟ್ರ್ ಬಿಟ್ಟೈತೆ ರೀ. ಎರಡು ಕೈ ರೀ, 1 ಲೀಟ್ರ್ ಬಿಟ್ಟಿದ್ದೀವಿ.
ಹಾಂ. ಒಟ್ಟು ಇದರಿಂದ ನೀವು ಸಮಾಧಾನ ಅದಿರಿ?
ಹಾಂ, ಫುಲ್ ರೀ.
ಹಾಂ, ಯಾವ ರೀತಿ ಸಮಾಧಾನ ಅದಿರಿ?
ನಗದಿ ನಮ್ಮ ಮಾಲು ಕ್ವಾಲಿಟಿ ಆಗೈತೆ ರೀ.
ಹಾಂ.
ಮಾಲು ಸೈಜ್ ಆಗೈತೆ ರೀ. ತಪ್ಪಲು ಬಂದೈತಿ.
ಹಾಂ.
ಎಲ್ಲ ಶಿಸ್ತು ಆಗೈತೆ ರೀ. ವರ್ಷ ಕಿಂತ ಪ್ಲಾಟ್ ಈ ವರ್ಷ ಶಿಸ್ತು ಐತ್ರಿ.
ವರ್ಷದಕ್ಕಿಂತ ಹುರುಪದಿರಿ ಒಟ್ಟು.
ಹಾಂ ರೀ, ಏನು ತಕರಾರು ಇಲ್ಲ ರೀ.
ನಮ್ಮ ಇನ್ನುಳಿದ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲಿ ವಾಪರ್ಸಿದ್ರೆ ಚಲೋ ಐತ್ರಿ. ನಾವಂತೂ ವಾಪರ್ಸಿದೀವಿ ರೀ. ಫುಲ್ ಇದನ್ನ ಐತ್ರಿ.
100ಕ್ಕೆ 100 ವಾಪರಾಸಿದ್ರೆ ರೈತರಿಗೆ ಏನು ತೋಟ ಐತೆ?
ಏನೂ ಇಲ್ರಿ, ಏನೂ ಇಲ್ರಿ. ರಿಸಲ್ಟ್ ಫುಲ್ ರಿಸಲ್ಟ್ ಬರ್ತೈತ್ರಿ.
ಫಸ್ವಾ ಪಶು ಏನಿಲ್ಲ ರಿಸಲ್ಟ್ ಬದಲ್ದಾಗ?
ಏ ಇಲ್ರಿ. ಏನಿಲ್ರಿ ನಾ.
ಯಾಕಂದ್ರೆ ಕಣ್ ಮುಂದೆ ಐತಿ ನೂರಕ್ಕೆ ನೂರ.
ಈಗ ನಾವು ವಾಪರ್ಸಿದೀವಲ್ರಿ, ನಾವು ವಾಪರ್ಸಿ.
ಬೆಳೆನೂ ನಿಮ್ಮ ಮುಂದೆ ಕಣ್ ಮುಂದೆ ಐತಿ.
ಹಾಂ, ವಾಪರ್ಸಿ ನೋಡಿದ್ವಲ್ರಿ.
ನೋಡ್ರಿ, ನೋಡ್ಕಿರಿಂದ ನೀವು ಒಮ್ಮೆ ಇದನ್ನು ಯೂಸ್ ಮಾಡಿರಿ. ಯೂಸ್ ಮಾಡ್ಕಿರಿಂದ ಇವರ ಸೈಜಿಂಗ್ ನೋಡ್ರಿ, ಸೈಜಿಂಗು ಚಲೋ ಆಗೈತಿ. ಯಾಕಂದ್ರೆ ಲೋಡ್ ಜಾಸ್ತಿ ಇರೋದ್ರಿಂದ ಕೆಲವೊಂದು ಕಡೆ ಹಂಗೆ ಹಿಂಗೆ ಆಗೈತಿ ಸೈಜಿಂಗ.
ಸೈಜ್ ಕಮ್ಮಿ ಐತಿ ಅಂದ್ರೂ ಈಗ ಸೈಜ್ ಆಗೈತ್ರಿ. ಈಗ ಮತ್ತೆ ಇದನ್ನ ಕೂಡ ಸೈಜ್ ಆಗೈತ್ರಿ. ಮೊದಲು ಇಷ್ಟು ಸೈಜ್ ಇದ್ದಿಲ್ಲ, ಇಷ್ಟು ಸಣ್ಣ ಇತ್ತು ರೀ.
ಬರೋಬರ್.
ಚಲೋ ಐತ್ರಿ, ರಿಸಲ್ಟ್ ಚಲೋ ಐತ್ರಿ, ವಾಪರ್ಸ್ಬೋದು.
ಅದಕ್ಕೆ ಎಲ್ಲ ರೈತರು ಏನು ಮಾಡಿರಿ, ಬೇಕಂದ್ರೆ ನಿಮ್ಗೆ ಕೇಳ್ಕೊಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿರಿ. ಕಾಲ್ ಮಾಡ್ಕೊಂಡು ಕೇಳ್ಕೊರಿ. ಕೇಳ್ಕೊಳಕ್ಕಿರಿಂದ ನೀವು ಯೂಸ್ ಮಾಡಿರಿ. ಒಳ್ಳೆ ಇಳುವರಿ ಪಡೀರಿ. ಮತ್ತು ವೇಟ ಅದು ಇದು ಎಲ್ಲ ಬರ್ತೈತಿ.
ಬರ್ತೈತ್ರಿ, ಕ್ವಾಲಿಟಿ ಮಾಲ್ ಕ್ವಾಲಿಟಿ ಬರ್ತೈತ್ರಿ. ಕಲರ್ ಫುಲ್ ರೀ, ಶೈನಿಂಗ್ ಬರ್ತೈತ್ರಿ ಮಾಲ. ಈ ಥರ ಮಾಡಿದೆವು.
ಆಯ್ತು. ಯೂಸ್ ಮಾಡಿರಿ ನೀವು. ಧನ್ಯವಾದಗಳು. ಬಂದ್ ಮಾಡಿ.